ಜನಪ್ರಿಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಅಂಬಿ ಬಂಜಾರ ಸಂ ಬಂಜಾರ ಅಭಿವೃದ್ಧಿ ನಿಗಮ ಮತ್ತು ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಭೋವಿ ಅಭಿವೃದ್ಧಿ ನಿಗಮದ ಮಾದರಿಯಲ್ಲಿ ಹತ್ತಾರು ಅಭಿವೃದ್ಧಿ ನಿಗಮಗಳು ಮಾಡಿ ಆಯಾ ಜಾತಿಯ ಜನರ ಅನುಗುಣವಾಗಿ ಅವರಿಗೆ ಹಣವನ್ನು ಬಿಡುಗಡೆ ಮಾಡಿ ಅವರಿಗೆ ಆರ್ಥಿಕವಾಗಿ ಬಲಿಷ್ಠ ಆಗಲು ಸಹಾಯ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಸುಮಾರು ಎರಡು ಕೋಟಿ ಏಳ್ನೂರು ಕೋಟಿ ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಮಾನ್ಯ ಗುಲ್ಬರ್ಗಾ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಶರಣ್ ಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ಪ್ರಿಯಾಂಕ್ ಖರ್ಗೆರವರು ಮತ್ತು ಈಶ್ವರ್ ಖಂಡ್ರೆ ಅವರು, ಪ್ರಮೋದ್ ಮಧ್ವರಾಜರವರ ನೇತೃತ್ವ ಮತ್ತು ಅಜಯ್ ಸಿಂಗ್, ಡಾಕ್ಟರ್ ಅಜಯ್ ಸಿಂಗ್, ಉಮೇಶ್ ಜಾಧವ್ ಅವರ ನೇತೃತ್ವದಲ್ಲಿ ನಾವು ಮನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏಳನೇ ತಾರೀಕು ಮನವಿ ಕೊಟ್ಟಿದ್ದೇವೆ. ಆ ಮನವಿಗೆ ಸುಮಾರು ಮೂವತ್ತೈದು ಶಾಸಕರು ಕೂಡ ಇವು ಆಗಲೇಬೇಕು, ಅತ್ಯಂತ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಈ ಕೋಲಿ ಸಮಾಜದವರು ಮತ್ತು ಗಂಗಾಮತ ಸಮಾಜ ಅಂತ ಏನು ಕರೆ ಇನ್ನಿತರ ಪರ್ಯಾಯ ಪದ ಮೂವತ್ತೊಂಬತ್ತು ಪರ್ಯಾಯ ಪದ ಕರೆಸ್ಕೊಳ್ತಕ್ಕಂಥ ಕೋಲಿ ಕಬ್ಬಲಿಗೆ ಸಮಾಜ ಆಗಲೇಬೇಕಂತ ಹೇಳಿ ಸುಮಾರು ಮೂವತ್ತೈದು ಶಾಸಕರು ಕೂಡ, ಬೇರೆ ಬೇರೆ ಜಿಲ್ಲೆಯ ಶಾಸಕರು ಕೂಡ ಅದಕ್ಕೆ ಅನುಮೋದನೆ ಮತ್ತು ಬೆಂಬಲವಾಗಿ ಸಿ ಎಂ ಅವರು ಮನವಿ ಮಾಡಿದ್ದಾರೆ. ಅದಕ್ಕಾಗಿ ಸಿ ಎಂ ಅವರು ಕೂಡ ಸಕಾರಾತ್ಮಕವಾಗಿ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅದಕ್ಕೆ ಈ ಸಮಾಜವು ಶೀಘ್ರದಲ್ಲಿಯೇ ಈ ನಾಳೆ ನಡೀತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಸಮಾಜಕ್ಕೆ ನಿಜಶರಣ ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕಂತ ಹೇಳಿ ನಾವು ಮನವಿ ಮಾಡ್ತೇವೆ. ಮತ್ತು ಅವತ್ತಿನ ದಿವಸ ನಮ್ಮ ಮನವಿಗೆ ಸ್ಪಂದಿಸಿದಂಥ ಮಂತ್ರಿಗಳಿಗೆ, ಶಾಸಕರಿಗೆ ನಾವು ಹಾರ್ದಿಕವಾದ ಕರ್ನಾಟಕ ರಾಜ್ಯದ ಕೋಲಿ ಸಮಾಜ ಅರವತ್ತು ಲಕ್ಷ ಜನಸಂಖ್ಯೆ ವತಿಯಿಂದ ನಾನು ಹಾರ್ದಿಕವಾದ ಅಭಿನಂದನೆ ಸಲ್ಲಿಸುತ್ತೇನೆ.